ಜಮೀನು ವ್ಯಾಜ್ಯ ಹಿನ್ನೆಲೆ ಮಚ್ಚು ದೊಣ್ಣೆಗಳಿಂದ ಹಲ್ಲೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ದೇವರಹಳ್ಳಿ ಗ್ರಾಮದಲ್ಲಿ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಹಲ್ಲೆ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ್, ಸುಮನ್ ಮತ್ತು ಮೋಹನ್ ಎಂಬುವರು ನರಸಿಂಹಪ್ಪ, ವೆಂಕಟಗಿರಿಯಮ್ಮ, ಇಂದಿರಮ್ಮ ಮತ್ತು ಚಂದ್ರಶೇಖರ್ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ನರಸಿಂಹಪ್ಪ ಅವರಿಗೆ ಸೇರಿದ ಜಾಗದಲ್ಲಿ ನಾಗರಾಜ್ ಅವರು 3 ಅಡಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಇದೇ ವಿಚಾರವಾಗಿ ಹಲವು ತಿಂಗಳಿಂದ ಎರಡೂ ಕುಟುಂಬಗಳ ನಡುವೆ ಗಲಾಟೆ ಮತ್ತು ವಾಗ್ವಾದಗಳು ನಡೆಯುತ್ತಿದ್ದವು. ನಿನ್ನೆ ಸಂಜೆ ನಾಗರಾಜ್ ಮತ್ತು ಅವರ ಕುಟುಂಬಸ್ಥರು ಮಚ್ಚು ಮತ್ತು ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಈ ಕುರಿತು ಮಾಲೂರು ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವೆಲ್ಲ ಏನ್?
పోరా. పోరా. ఫోన్ వస్తాడు. నా ఫోన్ ఎత్తారా?
మాట్లాడే మాట్లాడే
ಮಾತಾಡೋ. ಮಾట్లాడదు నా పొచ్చిన.
ఏయ్,
పోరా.
ఏ, వాడు దాసరాలు పూకులు నాకే నా కొడుకు వాడు.
నువ్వంతా పీక్కోరా. నువ్వు పీక్కోరా, నా బొచ్చునే. చూద్దాం పోరా. చూద్దాం పోరా. చూద్దాం పో.
ఏ, నందే నంబర్.
మూడు అడుగులు కాదు. ఆ మట్టి
వీడియో తీస్తాను, నన్ను వీడియో తీస్తాను.
నా బొచ్చుని కూడా ఇచ్చాను ఒక అడి. ఈడ నా మడ్లు గుర్తుగా దెంగేద్దాం అనుకుంటాడేమో. నా బొచ్చుని మీద.
దీని పంచాయతీ అట్లా. ఏ, పంచాయతీ అట్లా. పంచాయతీ అంటే రాని ఈడ. చూస్తాం మేము కథ. ఏ, వాడిని ఇలాగంటే కథ. ఏ, నందే పంచాయతీ. చూస్తాం మేము కథన. దీని కథన చూస్తాం. ఏం నా బోయ్ బెదిరించేదానికి ఎవరు బెదిరేదే? ఏ, వాళ్ళు కదా నువ్వు.
నీ నోట్ల నా సాడ, చూడు, వేస్తా నీ మూతికి నా సాడ, రా నా పూకు నా పోరా. దాని నీ నోట్ల నా సాడ. నా నీ మూతికి నా సాడ.
నా బిడ్డ సార్కి ఇస్తామంటు కదా నువ్వు. నా బిడ్డ సార్కి ఇస్తామంటు.
చూడు, పసుపు నీళ్ళు నాకు చూసాను. చూడే. కచ్చ పర్కలనే వేస్తా నీ నోట్ల నా సాడ.
అది ఈ పక్క మూడు అడుగులు.
నా మడ్లు ఇస్తాను ఉండు.
అది ఇలా ఉంది.
ఆడోళ్ళ చేతిలో పార్కెట్లు గిన తినేస్తారు నా కొడుకులు ఉండు.
ఏ, ఒక గడి ఇడ్చాలే పో. ఒక గడి ఇడ్చాలే పో, చూద్దాం. పో. పో, చూద్దాం, పో, పో. చూద్దాం, పో. పో, చూద్దాం, పో. హలో. అన్నా, నా దేవరాజు చంద్రన్న. హలో.
వాడుండేది వానికి ఆ సొంత సరిగా.
దేవరాజు చంద్రన్న మాట్లాడుతాడు. ఏ, మీ అప్పు దగ్గర చూడి పోరా.
ಏನು ಮಾಲೂರು ತಾಲೂಕು ದೇವರಹಳ್ಳಿ ಗ್ರಾಮದಂಥ ಆತನು ಅಧ್ಯಕ್ಷ, ಮಾಜಿ ಅಧ್ಯಕ್ಷ. ಆ ಅಧ್ಯಕ್ಷ ಒಂದು ದುರಹಂಕಾರದಿಂದ ಈಗ ಈ ತೀರಾ ಬಡವರು ಯಾವುದೋ ಒಂದು ಮನೆ ಕಟ್ಟೋ ವಿಚಾರದಲ್ಲಿ ಒಂದು ಸಂಧಿ ಜಾಗಕ್ಕೆ ಇಲ್ಲ, ಆತನೊಂದು ಹಿರಿಯರಾದವರು ಯಾರನ್ನ ದೊಡ್ಡವ್ರು ಕರ್ಕೊಬಂದು ಸಮ್ಮುಖದಲ್ಲಿ ಕರೆದು ಮಾತಾಡ್ಸಿದ್ರು ಅದೇನು ದೊಡ್ಡೊಂದು ವಿಚಾರ ಇಲ್ಲ. ಈಗ ಅವರಂಥ ಒಂದು ಹಿರಿಯ ಅಂತ ಒಂದು ಸ್ಥಾನ ಪಡ್ಕೊಂಡು ಇವರೇ ಥರ ದೌರ್ಜನ್ಯ ಮಾಡಿದ್ರೆ ತೀರಾ ಬಡವ್ರಿಗೆ ಯಾರು ಸರ್ ನ್ಯಾಯ ಹೇಳೋರು? ನಮಗೆ ನಾನು ಅಂಬೇಡ್ಕರ್ ಸೇವೆ ರಾಜ್ಯಾಧ್ಯಕ್ಷ ಸರ್. ನಮ್ಮ ಕರೆ ಬಂತು ಬೆಳಗ್ಗೆ 8 ಗಂಟೆಗೆ, ಈ ಥರ ಯಾರೂ ಬಂದಿಲ್ಲ ಅಂತ ಅಂದ್ಬಿಟ್ಟು. ತಾವು ನಿಮಗೆಲ್ಲ ವಿಡಿಯೋಸ್ ಎಲ್ಲ ನಾವೆಲ್ಲ ನೀವು ನೋಡಿದ್ರ ಖುದ್ದ ಇವ್ರ ಮೇಲೆ ಕ್ರಮ ತಗೋಬೇಕು ಸರ್. ನಿಜವಾಗ್ಲೂ ಇಂಥವ್ರಿಗೆಲ್ಲ ಬಿಡಲೇಬಾರ್ದು. ಇವ್ರೊಂಥರ ಜಾತಿ ರಾಜಕೀಯ ಮಾಡ್ತಾಯಿದ್ದಾರೆ. ಇದೇ ಒಂದೇ ಇಲ್ಲ ಸರ್, ಎಲ್ಲ ತಾಲೂಕಲ್ಲೂ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೋ ಎಚ್ಚೆತ್ಕೊಳ್ತಾಯಿಲ್ಲ. ದಯವಿಟ್ಟು ತಮ್ಮಲ್ಲೇ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮನವಿ ಮಾಡ್ತಾಯಿದ್ದೇನೆ. ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೊಂಡು ಅವ್ರ ಮೇಲೆ ಕಾನೂನು ಪ್ರಕಾರ ದಾಖಲೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೇನೆ ಸರ್.
ಬರ್ತಾರೆ, ಯಾವ ದೊಡ್ಡ ಮನುಷ್ಯನೋ ಏನೂ ಮಾಡೋಕ್ಕಾಗಲ್ಲ, ಏನು ಕೀಳ್ಕೊಂತೀರಿ ನೀವು, ನೀನೇನು ಮಾಡ್ಕೊಳಕ್ಕಾಗಲ್ಲ, ಸಾಯ್ಸಾಕ್ತೀನಿ ನನ್ನ ಮಗನೇ ಅಂತ ಬಂದು ರಾಡಲ್ಲಿ ಎತ್ಕೊಬಂದು ಅಮ್ಮನ ಮೇಲೆ ದೌರ್ಜನ್ಯ ಮಾಡಿ ಹಾಕ್ಬಿಟ್ರು ಸರ್ ತಲೆ. ನಾಗರಾಜಪ್ಪ, ನಾಗರಾಜಪ್ಪ ಮಕ್ಕಳು, ಅನಂಕ ಚಿದ್ದಪ್ಪ ಅವನೇ ಬಂದಿದ್ದು. ಫುಲ್ ಡ್ರಿಂಕ್ಸ್ ಮಾಡಿದ್ನು ಸರ್. ನಾವು ಹೇಳ್ತಾನೆ ಇದ್ದೀರ, ಅಣ್ಣ, ಅಣ್ಣ, ಬೇಡ ಅಣ್ಣ ಅಂದ್ರೆ ಕೂಡ ಹೋಗಳೆ ಮಚ್ಚು ಕೂಡ ಎತ್ಕೊಬಂದಿದ್ರು. ಆಮೇಲೆ ಕೋಲ್ ಸಿಕ್ಕೋಯ್ತು.
ಸರ್, ಮೈಯೆಲ್ಲ ಊನಪ್ಪ ಮಾಡಿ ಇದ್ದಾರೆ ಸರ್. ಐದು ಕುಟ್ಟು ಬಿದ್ದೈತೆ. ಆ ಥರ ಮಾಡಾಕಿದ್ರು ಸರ್. ಎಲ್ಲರಿಗೂ ಗಲಾಟೆ ಹಿಂಗೆ ಸರ್. ಮುಂದಿನಿಂದ ನಾವು ಚಿಕ್ಕ ಮಕ್ಕಳಿಂದ ದಾರಿ ಬಿಟ್ಕೊಂಡು ಬರ್ತೀರಿ ಅಂತ ನಮ್ಮ ಅಪ್ಪನ ಕಾಲು ಕೂಡ ಹಿಡ್ಕೊಂಡು ಓಟ್ ಹಾಕ್ಸ್ಕೊಂಡ. ಓಟ್ ಹಾಕ್ಸ್ಕೊಂಡ್ಮೇಲೆ ದಾರಿ ಮಾಡಿಕೊಡಲ್ಲ ನೀವು, ತಕ್ಕು ಜಾತ್ ನನ್ನ ಮಕ್ಕಳು ನೀವು, ನಿಮ್ಗೇನು ನಾವು ದಾರಿ ಮಾಡಿಕೊಡೋದು ಅಂತ ಹೇಳ್ಬಿಟ್ರು ಸರ್. ಅವಕ್ಕೂ ನಾವು ಕೆಟ್ಟ ಕೆಟ್ಟ ಮಾಡಿಲ್ಲ ಅಂತ ಬೈತಾರೆ ಸರ್. 20 ಜನ ಬಂದಿದ್ರು ಸರ್. ನಾವು ಇದ್ದಿದ್ದು ಮೂವರು ಜನ ಸರ್. ನಾವು, ನಮ್ಮ ಯಜಮಾನ್ರು, ನಾವು ಊರಿಗೆ ಹೋಗಿದ್ರು. ನಮ್ಮನ್ನು ಕೂಡ ಹೊಡೆದವ್ರೆ ಸರ್. ಇದೆಲ್ಲ ಏಟ್ ಬಿದ್ದಿತ್ತು ಸರ್. ಅವ್ರ ಮೇಲೆ ಅವ್ರಿಗೆ ಸಪೋರ್ಟ್ ಹೋಗಿದ್ದ ಅದರಿಂದ ಅಣ್ಣ ಬೇಡ ಬೇಡ ಅಂತ ಹೋಗ್ತಾ ಇದ್ರು ಕೂಡ ತೊಳ್ಬಿಟ್ರು, ಬಿದ್ದೋದೆ. ಬೆನ್ಕಲ್ಲ ತೈಲೈತೆ ನನಗೂ. ನನ್ಗೆ DSP ಅವರೇ, ನನ್ಕಿನ್ನ ಚೇರ್ಮನ್ಗಳೆಲ್ಲ ಅವರೇ, ಯಾರೇನು ಮಾಡ್ಕೊಳಕ್ಕಾಗಲ್ಲ ನೀವು, ಇನ್ನು ಏನೇನೋ ಬೈದ್ರು ಸರ್ ಅವರು.